Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾಮದ ಮಹಿಮೆಗಾಗಿ ಆ, ದೇವರು ವಿಶೇಷವಾಗಿ ಈ ಒಳ್ಳೆಯ ಸಮಯಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರ ಹೇಳ್ತೇನೆ. ಆ, ಎಲ್ರಿಗೂ ನಾನು ಯೇಸು ನಾಮದಲ್ಲಿ ಒಂದನ್ನು ತಿಳಿಸ್ತೀನಿ, ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ವಿಶೇಷವಾಗಿ God is good. So ಕರ್ತನು ಒಳ್ಳೆಯವರು. ವಿಶೇಷವಾಗಿ ಆ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸಿಕೊಂಡು ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ದೇವರ ವಾಕ್ಯವು ಅದು ಜೀವವುಳ್ಳದ್ದು. ಈ ವಾಕ್ಯದಲ್ಲಿ ಹೆಚ್ಚಾದ ನಾವು ಕಲಿತುಕೊಳ್ಳೋಣ. ದೇವರು ಅನುದಿನ ನಾವು ದೇವರಲ್ಲಿ ಕಲಿತುಕೊಳ್ಬೇಕು. ನಮ್ಮ ಕ್ರೈಸ್ತ ಜೀವಿತ ಎಂಬುದು ಆ, ಈ ಸತ್ಯವೇದ ಇದೆಯಲ್ಲ, ಇದರಲ್ಲಿ ಎಷ್ಟೋ ರಹಸ್ಯಗಳನ್ನು, ಎಷ್ಟೋ ವಿಷಯಗಳು ಇದರಲ್ಲಿ ದೇವರು ಬರ್ಕೊಟ್ಟಿದ್ದಾರೆ. ಆದರೆ ನಮ್ಮ ಜೀವಿತ ಕಾಲದಲ್ಲಿ ಇದನ್ನು ಕಲಿಬೇಕು ನಾವು. ಇದನ್ನು ಕಲಿಯುವಾಗ ಕಲಿಯುವಾಗ ನಮ್ಮ ಜೀವಿತ ಅದು ಪ್ರಕಾಶಗೊಳ್ಳುತ್ತೆ, ಒಂದು ಶೈನ್ ಬರ್ತದೆ. ಕರ್ತನಿಗೆ ಸ್ತೋತ್ರ. ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯ ಕೂಡ. ಅಪ್ಪ ಕರ್ತನೆ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಿಸಪ್ಪ. ನಿನ್ನ ವಾಕ್ಯವನ್ನು ಧ್ಯಾನಿಸಿಕೊಳ್ಳುವಾಗ ಕರ್ತನೆ, ನಮ್ಮ ಜೊತೆಗಾರನಿದ್ದು ನಡೆಸು. ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ಅದರಲ್ಲಿರ್ತಕ್ಕಂಥ ರಹಸ್ಯಗಳನ್ನು ನೀನು ತಿಳಿಯಪಡಿಸು ರಾಜ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ನಿನ್ನ ಕೃಪೆಯಲ್ಲಿ ಅವರನ್ನು ಮರೆ ಮಾಡು ರಾಜ. ಈ ವಾಕ್ಯವು ಪ್ರತಿಯೊಬ್ಬರ ಜೀವಿತದಲ್ಲಿ ಅದು ಕಾರ್ಯ ಮಾಡುವಾಗೆ ನೀನು ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಿ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಆ, ಎಲ್ಲರಿಗೂ ಮತ್ತೊಂದು ಸಾರಿ ನಾನು ಒಂದನ್ನು ತಿಳಿಸುತ್ತಾ, ನಾನು ಇದಕ್ಕೂ ಮುಂಚಿತವಾಗಿ ಆ, ನಾನು ಮಾತಾಡಿದ್ದೆ ಉದಯ ಕಾಲ ಅಥವಾ ಆ, ಬೆಳಗ್ಗೆ ಎಂಬ ಒಂದು ಆ, ಅದೇ ಒಂದು ಟೈಟ್ಲಲ್ಲಿ ಮಾತಾಡಿದ್ದೆ. ಅವತ್ತು ಸಮಯ ಹೆಚ್ಚಾಗಿ ಆಗಿರುವುದರಿಂದ ಮತ್ತೆ ನಾನು ಎರಡನೇ ಭಾಗವನ್ನು, ಅಂದರೆ ಅದೇ ಉದಯ ಕಾಲ ಅಥವಾ ಬೆಳಗ್ಗೆ ಎಂಬ ಒಂದು ಟೈಟ್ಲಲ್ಲಿ ಎರಡನೇ ಭಾಗವನ್ನು ಇದರಲ್ಲಿ ನೆನೆಸಿಕೊಳ್ಳೋಣ. ಆ, ಕರ್ತನಿಗೆ ಸ್ತೋತ್ರ. ಸೊ ವಿಮೋಚನೆ ಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ನಾವು ಒಂದು ವಾಕ್ಯ ನಾವು ಓದಿಕೊಳ್ಳೋಣ. ವಿಮೋಚನೆ ಕಾಂಡ ಇಪ್ಪತ್ನಾಲ್ಕು ನಾಲ್ಕು ಈಗ ಬರೆಯಲ್ಪಟ್ಟಿದೆ. ಮೋಶೆಯು ಯೆಹೋವನ ಆಜ್ಞೆಗಳನ್ನೆಲ್ಲ ಬರೆದು ಬೆಳಗ್ಗೆ ಎದ್ದು. ಹಾಲೆಲೂಯಾ. ಸೊ ಇಲ್ಲಿ ಸಹಿತವಾಗಿ ಬೆಳಗ್ಗೆ ಎದ್ದು ಎಂಬ, ಅಂದ್ರೆ ಮೋಶೆಯ ಜೀವಿತದಲ್ಲಿ ಇಲ್ಲಿ ಮೋಶೆ ದೇವರ ಆಜ್ಞೆಗಳನ್ನು ಬರೆದು ಬೆಳಗ್ಗೆ ಎದ್ದು, ಅಥವಾ ಈ ಬೆಳಗ್ಗೆ ಅಥವಾ ಉದಯ ಕಾಲ ಅದು ಬಹಳ ಬಹಳ ಶ್ರೇಷ್ಠತೆ ಎಂಬುದಾಗಿ. ಸೊ ಮೋಶೆಯ ಜೀವಿತ ಕಾಲದಲ್ಲಿ ನಾವು ನೋಡ್ತಾ ಇದೀವಿ, ಮೋಶೆ ಇಸ್ರೇಲ್ ಜನರನ್ನು ಆತನು ನಡೆಸಿದನು. ಮೋಶೆ ಜೀವಿತ ಕಾಲ ನೋಡುವಾಗ ಮೋಶೆ ಆ, ಮೊದಲಾಗಿ ಅವನು ಮೋಶೆ ಜೀವಿತ ಬಹಳ ವ್ಯತ್ಯಾಸವಿತ್ತು. ಅವನು ಹುಟ್ಟುವಾಗಲೇ ಮೋಶೆ ಒಂದು ಮಗುವಾಗಿ ಹುಟ್ಟುವಾಗ ಆ ಮಗುವನ್ನು ಸಾಯಿಸುವುದಕ್ಕಾಗಿ ಆ ಒಂದು ಫರೋನ ಆ ಸಂಸ್ಥಾನದಲ್ಲಿ ಒಂದು ಆಜ್ಞೆ ಇತ್ತು. ಎಲ್ಲ ಇಸ್ರೇಲ್ ಗಂಡು ಮಕ್ಕಳು ಸಾಯಿಸ್ತಾ ಇದ್ರು. ಅದೇ ಒಂದು ಸಮಯದಲ್ಲಿ ಮೋಶೆ ಜನನ ಆಯಿತು. ಆದರೆ ದೇವರ ಕೃಪೆಯಿಂದ, ಅಂದ್ರೆ ಗಾಡ್ ಗ್ರೇಸ್, ದೇವರ ಚಿತ್ತ, ದೇವರ ದರ್ಶನ, ದೇವರ ಒಂದು ಉದ್ದೇಶಗಳು ನೆರವೇರುವುದಕ್ಕಾಗಿ ಮೋಶೆಯನ್ನು ದೇವರು ಕಾಪಾಡಿದ್ರು. ಸೊ ಅದೆಲ್ಲ ನಾನು ಹೇಳೋದು ಅವಶ್ಯಕತೆ ಇಲ್ಲ. ಮೋಶೆ ತಾಯಿ ಅಂದ ಮೋಸೆಯ ಕೆಲವು ದಿವಸಗಳ ಕಾಲ ಮಗುವನ್ನು ಬಚ್ಚಿಟ್ಕೊಂಡಿದ್ರು. ಯಾಕಂತೇಳಿ ಸೌಂಡ್ ಬರ್ಲಾರ್ದಂಗೆ ಬಚ್ಚಿಟ್ಕೊಂಡಿದ್ರು. ಆದರೆ ಮಗು ಬೆಳೆದು ಬರುವಾಗ ಬೇರೆ ದಾರಿಗಳಿರಲಿಲ್ಲ. ಆ ಮಗುವನ್ನು ಒಂದು ರಾಳ ಅಥವಾ ಒಂದು ಒಂದು ಬುಟ್ಟಿ ರೆಡಿ ಮಾಡಿಬಿಟ್ಟು ಆ ಮಗುವನ್ನು ಆ ನೀರಿನಲ್ಲಿ ನೋಡಿ, ತಾಯಿಯ ಜೀವನ ಹೆಂಗಿರ್ತದ, ತನ್ನ ಕೈಯಾರೇನೆ ಮಗುವನ್ನು ಸಾಯಿಸೋದು ಬಹಳ ಕಷ್ಟ ಇರ್ತದ. ಆದರೆ ಆ ಒಂದು ತಾಯಿ ಕೊನೆಯದಾಗಿ ಆ ಮಗುವನ್ನ ನೀರಲ್ಲಿ ಬಿಟ್ಬಿಡ್ತಾರ. ಸೊ ಮಗು ಆ ನೀರಲ್ಲಿ ಬಿಟ್ಟ ಅದೇ ಸಮಯದಲ್ಲಿ ಫರೋಹನ ಮಗಳು ಅಥವಾ ಆ ರಾಣಿ ಸ್ನಾನ ಮಾಡ್ತಕ್ಕಂಥ ಸಮಯ ಸ್ನಾನ ಮಾಡ್ತಾ ಇರ್ತಾಳ ಒಂದು ಸ ಹೊಳೆಯಲ್ಲಿ. ನಾನು ಅನ್ಕೊಳ್ತೀನಿ, ಆದರೆ ದೇವರ ಒಂದು ಆ ಒಂದು ಗ್ರೇಸ್ ಅಥವಾ ಕೃಪೆ ಆ ಮೋಶೆ ಮೇಲಿರುವಾಗ ಆ ಮೋಶೆಯನ್ನು ಆ ಮಗಳು ಅಂದರೆ ಆ ರಾಣಿ ಅದನ್ನು ತೆಗೆದುಕೊಂಡು ಆ ಮಗುವನ್ನು ಸಾಕ್ತಾಳ. ಸೊ ಅದು ಸಾಕು ವಿಷಯದಲ್ಲಿ ಏನು ಒಂದು ದೊಡ್ಡ ಮಿರಕಲ್ ಏನಂದ್ರೆ, ಆ ಮಗುವಿನ ತಾಯಿ ಹತ್ರನೇ ಒಳ್ಳೆ ಮೋಸೆ ಬರ್ತಾನ. ಮೋಸೆ ಚೆನ್ನಾಗಿ ತಾಯಿ ಹಾಲು ಕುಡಿತಾನ, ಮಗು ಮೋಶೆ ಮೋಸೆ ಬೆಳೆದು ಬರ್ತಾನೆ. ಬೆಳೆದು ಬರುವಾಗ ಅರಮನೆಯಲ್ಲಿ ಬೆಳೆದು ಬರ್ತಾನ. ಆದರೆ ಮೋಸೆ ಅರಮನೆಯಲ್ಲಿರುವುದಕ್ಕಿಂತ ತನ್ನ ಜನರಿಗಾಗಿ, ತನ್ನ ಜನರ ಒಂದು ಕಷ್ಟ ತೀರಿಸುವುದಕ್ಕಾಗಿ ಮೋಸೆ ತೀರ್ಮಾನ ಇರ್ತದ. ಸೊ ಇಲ್ಲಿ ಮೋಸೆ ಬೆಳೆದು ಬರುವಾಗ ಮೋಸೆ ಕೊನೆಯದಾಗಿ ಆ ಫರೋಹನ ಆ ಸಂಸ್ಥಾನದಿಂದ ಓಡಿ ಹೋಗ್ತಕ್ಕಂಥ ಸಮಯ ಬರ್ತದೆ. ಯಾಕಂತೇಳಿ ಒಂದು ದಿವಸದಲ್ಲಿ ಇಸ್ರೇಲರು ಇಸ್ರೇಲ್ ಜನರು ಅಥವಾ ಇಸ್ರೇಲ್ ಜನ ಅಥವಾ ಐಗುಪ್ತನ ಜಗಳ ಆಡ್ತಾ ಇರ್ತಾರ. ಜಗಳ ಆಡೋ ಸಮಯದಲ್ಲಿ ಈ ಮೋಸೆ ನೋಡ್ತಾ ಇರ್ತಾನ. ಆದ್ರೆ ಈ ಐಗುಪ್ತನು ಇಸ್ರೇಲನ್ನು ಬಡಿತಾ ಇರ್ತಾನ. ಈ ಮೋಸೆ ಕೋಪ ಬಂದ್ಬಿಡ್ತದ. ಯಾಕೆ? ತನ್ನ ಜನಾಂಗದ ಮೇಲಿರ್ತಕ್ಕಂಥ ಆ ಪ್ರೀತಿಯ ನಿಮಿತ್ತ ಅವನಿಗೆ ಕೋಪ ಬಂದು ಏನ್ ಮಾಡ್ತಾನ, ಆ ಒಂದು ಐಗುಪ್ತನನ್ನ ಸಾಯಿಸಿ ಮಣ್ಣಲ್ಲಿ ಊತ ಹಾಕ್ಬಿಡ್ತಾನ. ಸೊ ಕೊಲೆ ಮಾಡಿಬಿಡ್ತಾನ ಮೋಸೆ. ಆದರೆ ಇದನ್ನು ಈ ಐಗುಪ್ತನು ಸತ್ತಿರ್ತಕ್ಕಂಥ ವಿಷಯ ಯಾರು ನೋಡಿಲ್ಲ ಅಂತ ಸೈಲೆಂಟ್ ಆಗ್ಬಿಟ್ಟು. ಆದ್ರೆ ಇಸ್ರೇಲ್ ಜನರು ಅಥವಾ ಇಸ್ರೇಲ್ ಜಗಳ ಆಡಿರ್ತಾನಲ್ಲ, ಆ ಬಿಡಿಸ್ಕೊಂಡಿರ್ತಾನಲ್ಲ, ಅವನು ನೋಡಿರ್ತಾನ. ಕೆಲವು ದಿವಸಗಳ ನಂತರ ಈ ಇಬ್ರು ಇಸ್ರೇಲ್ ಜಗಳ ಆಡ್ತಾ ಇರ್ತಾರ. ಸೊ ಜಗಳ ಆಡುವಾಗ ಇಲ್ಲಿ ಮೋಸೆ ಬಂದು ಹೇಳ್ತಾನ, ಏ ಯಾಕಪ್ಪ ನೀವು ಅಣ್ಣ ತಮ್ಮಂದ್ರೆ ಯಾಕೆ ಜಗಳ ಆಡ್ತೀರ ಅಂತ ಮೋಸೆ ಹೇಳ್ತಾನ. ಆವಾಗ ಈ ಮುಂಚೆ ಜಗಳ ನಡೆದಿರ್ತಕ್ಕಂಥ ಪಾರ್ಟಿ ಇಸ್ರೇಲ್ ಏನ್ ಮಾಡ್ತಾನ, ಇಸ್ರೇಲ್ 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 ಏನ್ ಮಾಡ್ತಾನ, ನಿನ್ನ ನನ್ನ ಮೇಲೆ ಆಳನ್ನಾಗಿಟ್ಟಿದನ, ಐಗುಪ್ತನ ಸಾಯಿಸ್ಬಿಟ್ಟಿಲ್ಲ, ಆತರ ನನ್ ಸಾಯಿಸ್ಬೇಕು ಅನ್ಕೊಂಡು ಬಂದೀಯಾ, ನೀನೇನು ನನಗೆ ಹೇಳ್ತೀಯ ಅಂತಾನ. ಈ ಶಬ್ದ ಕೇಳಿದೊಡನೆ ಮೋಸೆ ತಪ್ಪಿಸ್ಕೊಂಡು ಓಡಿ ಹೋಗ್ತಾನ. ಆ ಒಂದು ಆಸನ ಆ ಆ ಒಂದು ರಾಜನ ಸಂಸ್ಥಾನದಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ತಾನ. ಕೊನೆಯದಾಗಿ ದೇವರು ಅಲ್ಲಿ ರೂಪಿಸ್ತಾರ ಅವನ್ನ. ರೂಪಿಸಿ ಮತ್ತೆ ದೇವರು ಹೇಳ್ತಾರ, ನಿನ್ನನ್ನು ಇಸ್ರೇಲ್ ಜನರನ್ನು ಐಗುಪ್ತದಿಂದ ಬಿಡುಗಡೆ ಮಾಡೋದಕ್ಕಾಗಿ ನಿನ್ನನ್ನು ಕರೆದೀನಿ ಅಂತ ಹೇಳ್ತಾರೆ. ಇದು ದೊಡ್ಡ ವಿಷಯ, ನಿಮಗೆಲ್ಲ ಗೊತ್ತಿದೆ. ಸೊ ಕೊನೆಯದಾಗಿ ಇಲ್ಲಿ ಆ ಒಂದು ಮೋಸೆ, ಈ ಮೋಸೆ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳಿದ್ನಂದ್ರೆ, ಆ ಮೋಸೆ ದೇವರ ಜನರಿಗಾಗಿ, ದೇವರಿಗಾಗಿ ಒಂದು ತನ್ನನ್ನು ಪ್ರತಿಷ್ಠಿಸಿಕೊಂಡು ದೇವರು ಪ್ರಕಟವಾಗಿರ್ತಕ್ಕಂಥ ಕಾರ್ಯಗಳನ್ನು ದೇವರ ಉದ್ದೇಶ ನೆರವೇರಿಸೋದಕ್ಕಾಗಿ ಮೋಸೆ ಒಂದು ಆಯುಧವಾಗಿ ಉಪಯೋಗಿಸಲ್ಪಡ್ತಾನೆ. ಸೊ ಕರ್ತನಿಗೆ ಸ್ತೋತ್ರ. ಇಲ್ಲಿ ಮೋಸೆ, ಆ ಮೋಸೆ ಜೀವಿತ ನಾವು ನೋಡುವಾಗ ಮೋಸೆ ಏನ್ ಮಾಡ್ತಾನೆ, ಇಲ್ಲಿ ದೇವರು ಮೋಸೆ ಮುಖಾಂತರ ಇಸ್ರೇಲ್ ಜನರಿಗೆ ಹತ್ತು ದಸಾಜ್ಞೆಗಳನ್ನು ಬರೆದು ಕೊಡ್ತಾರ. ಅದು ಮುಖ್ಯವಾದ ಒಂದು ಕಟ್ಟಳೆಗಳು ಅಥವಾ ಮುಖ್ಯವಾದ ಭಾಗಗಳು, ದೇವರಿಗೆ ಬೇಕಾಗಿರ್ತಕ್ಕಂಥ ಅಥವಾ ಈ ಲೋಕಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯವಾದ ವಿಷಯಗಳನ್ನು ತಂದೆಯಾದ ದೇವರು ಯೆಹೋವನು ಮೋಸೆಗೆ ಬರೆದುಕೊಡ್ತಾರೆ. ಇಲ್ಲಿ ವಾಕ್ಯ ಏನ್ ಬರೆಯಲ್ಪಟ್ಟಿದೆ, ಇಪ್ಪತ್ನಾಲ್ಕು ನಾಲ್ಕು, ಮೋಸೆ ಯೆಹೋವನ ಆಜ್ಞೆಗಳನ್ನು ಬರೆದು ಬೆಳಗ್ಗೆ ಎದ್ದು ಎಂಬುದಾಗಿ. ಇಲ್ಲಿ ಬೆಳಗ್ಗೆ ಎದ್ದು ಆ ಬೆಟ್ಟದ ಬುಡದಲ್ಲಿ ಯಜ್ಞವೇದಿಯನ್ನು ಕಟ್ಟಿಸಿ ಇಸ್ರಾಯೇಲರ ಹನ್ನೆರಡು ಕುಲಗಳಿಗೆ ಹನ್ನೆರಡು ಕಲ್ಲಿನ ಕಂಬಗಳನ್ನು ಸ್ಥಾಪನೆ ಮಾಡಿಸಿ ಇಸ್ರಾಯೇಲರ ಯೌವನಸ್ಥರೇ, ನೀವು ಯೆಹೋವನಿಗೋಸ್ಕರ ಸರ್ವಾಂಗ ಹೋಮಗಳನ್ನು, ಸಮಾಧಾನ ಯಜ್ಞಗಳನ್ನು, ಹೋರಿಗಳನ್ನು ಸಮರ್ಪಿಸಬೇಕು ಅಪ್ಪಣೆ ಕೊಟ್ಟನು. ಆಗ ಮೋಸೆಯು ಆ ರಕ್ತದಲ್ಲಿ ಅರ್ಧವನ್ನು ತೆಗೆದುಕೊಂಡು, ಇಲ್ಲಿ ವಿಷಯ ಬಹಳ ಇದೆ, ಅದು ನಾನು ಸಮಯ ಹೆಚ್ಚಾಗಿ ಆಗ್ತದೆ, ಅದನ್ನು ನಾನು ಹೇಳುವುದಿಲ್ಲ. ಆದರೆ ಮೋಸೆ ಆ ನಿಬಂಧನ ಆಜ್ಞೆಗಳನ್ನು ಅಥವಾ ಮೋಸೆ ಯೆಹೋವನ ಆಜ್ಞೆಗಳನ್ನು ಬರೆದು, ಸೊ ಇನ್ನೊಂದು ವಾಕ್ಯ ಇದೆ, ಇದೇ ವಿಮೋಚನ ಕಂಡ ಮೂವತ್ನಾಲ್ಕು ನಾಲ್ಕರಲ್ಲಿ ಸಹಿತವಾಗಿ ಬರೆಯಲ್ಪಟ್ಟಿದೆ. ಸೊ ಇಲ್ಲಿ ಸಹಿತವಾಗಿ ಮೂವತ್ನಾಲ್ಕು ನಾಲ್ಕು ಓದಿಕೊಳ್ಳೋಣ. ಹಲ್ಲೆಲೂಯಾ, ಹಲ್ಲೆಲೂಯಾ. ಮೂವತ್ನಾಲ್ಕು ನಾಲ್ಕರಲ್ಲಿ ಒಂದು ವಾಕ್ಯ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ವಾಕ್ಯ ಬರೆಯಲ್ಪಟ್ಟಿದೆ. ಮೂವತ್ನಾಲ್ಕು ನಾಲ್ಕು ಏನ್ ಬರೆಯಲ್ಪಟ್ಟಿದೆ? ಆದ ಕಾರಣ ಮೋಸೆ ಮೊದಲಿದ್ದ ಮೊದಲಿದ್ದ ಹಲಿಗೆಗಳಂತೆ ಎರಡು ಕಲ್ಲಿನ ಹಲಿಗೆಗಳನ್ನು ಸಿದ್ಧಪಡಿಸಿಕೊಂಡು ಯೆಹೋವನ ಅಪ್ಪಣೆ ಮೇರೆಗೆ ಬೆಳಗ್ಗೆ ಎದ್ದು ಎಂಬುದಾಗಿ. ಇಲ್ಲಿ ಸಹಿತವಾಗಿ ಸೊ ಮೋಸೆ ಮೊದಲಾಗಿ ದೇವರು ಆಜ್ಞೆಗಳು ಬರ್ಕೊಟ್ಟಿದ್ರು. ಆದರೆ ಆ ಆಜ್ಞೆಗಳನ್ನು ಈ ಜನರ ನಿಮಿತ್ತ ಮೋಸೆ ಏನ್ ಮಾಡ್ಬಿಟ್ರು, ಒಡೆದು ಹಾಕ್ಬಿಟ್ರು. ಅದೆಲ್ಲ ನಾನು ಹೇಳುವುದಿಲ್ಲ. ಆದರೆ ತದನಂತರ ಮತ್ತೆ ಮೋಸೆ ಕಲ್ಲಿನ ಹಲಿಗೆಗಳನ್ನು ತೆಲಿ, ಇಲ್ಲಿ ವಾಕ್ಯ ಹೆಂಗ್ ಬರೆಯಲ್ಪಟ್ಟಿದೆ ಅಂದ್ರೆ ಮೂವತ್ನಾಲ್ಕು ನಾಲ್ಕಲ್ಲಿ ಬರೆಯಲ್ಪಟ್ಟಿದೆ. ಆದ ಕಾರಣ ಮೋಸೆ ಮೊದಲಿದ್ದ ಹಲಿಗೆಗಳಂತೆ ಎರಡು ಕಲ್ಲಿನ ಹಲಿಗೆಗಳನ್ನು ಸಿದ್ಧಪಡಿಸಿಕೊಂಡು ಯೆಹೋವನ ಅಪ್ಪಣೆ ಮೇರೆಗೆ ಬೆಳಗ್ಗೆ ಎದ್ದು ಆ ಎರಡು ಕಲ್ಲಿನ ಹಲಿಗೆಗಳನ್ನು ಕೈಯಲ್ಲಿ ತೆಗೆದುಕೊಂಡು ಸೀನಾಯಿ ಬೆಟ್ಟವನ್ನು ಹತ್ತಿದನು. ಆಗ ಯೆಹೋವನು ಮೇಘದಿಂದ ಆವರಿಸಲ್ಪಟ್ಟವನಾಗಿ ಇಳಿದು ಬಂದು ಅಲ್ಲಿ ಅವನ ಹತ್ತಿರ ನಿಂತು ಯೆಹೋವನೆಂಬ ನಾಮವನ್ನು ಪ್ರಕಟಿಸಿದನು. ಯೆಹೋವನು ಮೋಸೆಗೆ ಎದುರಾಗಿ ಹೋಗುತ್ತಾ ಪ್ರಕಟವಾಗಿ ಹೇಳಿದ್ದೇನೆಂದರೆ, ಹಾಲೆಲೂಯ. ಇಲ್ಲಿ ಮೋಸೆ ಕಲ್ಲಿನ ಹಲಗೆಗಳನ್ನು ತೆಲಿ ತೆಗೆದುಕೊಂಡು ಈ ಈ ಮೋಸೆ ಕಲ್ಲಿನ ಹಲಗೆಗಳನ್ನು ತೆಗೆದುಕೊಂಡು ದೇವರ ಸನ್ನಿಧಿಗೆ ಹೋಗ್ತಾನೆ. ಮೊದಲಾಗಿ ದೇವರು ಬರ್ಸ್ಕೊಟ್ಟಿರೋ ಆಜ್ಞೆಯನ್ನು ಮೋಸೆ ಒಡೆದಾಕ್ಬಿಡ್ತಾನ. ಈ ಕಲ್ಲಿನ ಹಲಗೆಗಳನ್ನು ತೆಗೆದುಕೊಂಡು ಮೋಸೆ, ಇಲ್ಲಿ ವಾಕ್ಯ ಏನ್ ಬರೆಯಲ್ಪಟ್ಟಿದೆ, ನಾವು ನಾವು ಧ್ಯಾನಿಸ್ತಕ್ಕಂಥ ವಿಷಯ ಬೆಳಗ್ಗೆ ಅಥವಾ ಉದಯ ಕಾಲ ಎಂಬುದಾಗಿ. ಇಲ್ಲಿ ಮೂವತ್ನಾಲ್ಕು ನಾಲ್ಕರಲ್ಲಿ ಬರೆಯಲ್ಪಟ್ಟಿದ ವಾಕ್ಯ ಏನಂತ, ಆದ ಕಾರಣ ಮೋಸೆ ಮೊದಲಿದ್ದ ಹಲಗೆಗಳಂತೆ ಎರಡು ಕಲ್ಲಿನ ಸಿದ್ಧಪಡಿಸಿಕೊಂಡು ಯೆಹೋವನ ಅಪ್ಪಣೆ ಮೇರೆಗೆ ಬೆಳಗ್ಗೆ ಎದ್ದು ಎಂಬುದಾಗಿ. ಸೊ ಈ ಬೆಳಗ್ಗೆ ಎಂಬ ಈ ವಿಷಯದಲ್ಲಿ ದೇವರು ಬೆಳಗ್ಗೆ ನಮ್ಮ ಪ್ರಾರ್ಥನೆಯನ್ನು ಕೇಳುವವರಾಗಿದ್ದಾರೆ. ಬೆಳಗ್ಗೆ ಎಂಬ ಒಂದು ಈ ವಿಷಯದಲ್ಲಿ ಬೆಳಗ್ಗೆ ದೇವರು ಬೆಳಗ್ಗೆ ವಿಷಯದಲ್ಲಿ ದೇವರು ಆರಿಸಿಕೊಂಡಿರ್ತಕ್ಕಂಥ ಜನಾಂಗ ನಾವು ನೀವು ಈ ಬೆಳಗ್ಗೆ ಅಂದರೆ ಮೊದಲನೇ ಸ್ಥಾನವನ್ನು ನಾವು ದೇವರಿಗೆ ಮೀಸಲಿಡಬೇಕು. ಸೊ ಈ ಮೀಸಲು ಅಂದರೆ, ಇದು ಮೀಸಲು ಅಂದರೆ ಅದು ಅದಕ್ಕೆ ಫಸ್ಟ್ ಸ್ಥಾನ ನಾವು ಕರ್ತನಿಗೆ ಕೊಡುವಾಗ ದೇವರು ಹೆಚ್ಚಾಗಿ ಆತನು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ. ಸೊ ಈ ಉದಯ ಕಾಲ ಅಥವಾ ಈ ಬೆಳಗ್ಗೆ ದೇವರ ಪಾದದಲ್ಲಿ ಕುಳಿತುಕೊಳ್ಳುವಾಗ ದೇವರು ಏನ್ ಮಾಡಿದ್ರು ಮೋಸೆಗೆ, ಆ ಒಂದು ಸೀನಾಯಿ ಬೆಟ್ಟದಲ್ಲಿ ಮತ್ತೆ ದೇವರು ಆಜ್ಞೆಗಳನ್ನು, ಆ ದಸಾಜ್ಞೆಗಳನ್ನು ಬರೆದುಕೊಟ್ಟರು ಎಂಬುದಾಗಿ. ಕರ್ತನಿಗೆ ಸ್ತೋತ್ರ. ಹಾಗಾಗಿ ಈ ಮೋಸೆ ಜೀವಿತದಲ್ಲಿ ಬೆಳಗ್ಗೆ ಆದತನು ಬಹಳ ಬಹಳ ಮುಖ್ಯವಾದ ಒಂದು ಒಂದು ಸಮಯವಾಗಿತ್ತು, ಅಥವಾ ಮುಖ್ಯವಾಗಿ ಅದಕ್ಕೆ ಆತನು ಕೊಟ್ಟನೆಂಬುದಾಗಿ. ಆ ಒಂದು ದಸಾಜ್ಞೆಗಳನ್ನು ಬರೆದುಕೊಂಡು ಆ ಒಂದು ಮೋಸೆ ಮುಖಾಂತರ ಇಸ್ರೇಲ್ ಜನರಿಗೆ ದೇವರು ಒಂದು ಬಿಡುಗಡೆ ಕೊಟ್ಟರೆಂಬುದಾಗಿ ಆ ಐಗುಪ್ತ ಎಂಬ ಆ ಒಂದು ದೇಶದಿಂದ. ಸೊ ನಮಗೀಗ ಐಗುಪ್ತ ಇಲ್ಲ ಇಲ್ಲದೇ ಇರ್ಬೋದು, ನಮಗೆ ಯಾವ ಒಂದು ಬಂಧನಗಳು ಅಥವಾ ಯಾವ ಒಂದು ತಡೆಗಳಿದಾವೋ ಆ ತಡೆಗಳನ್ನು ನೀಗಬೇಕಾದ್ರೆ, ಐಗುಪ್ತ ಎಂಬ ಆ ತಡೆಗಳನ್ನು ನೀಗಬೇಕಾದ್ರೆ ನಾವು ಬೆಳಗ್ಗೆ ಎದ್ದು ಅಥವಾ ಉದಯ ಕಾಲದಲ್ಲಿ ನಾವು ಎದ್ದು ದೇವರ ಪಾದ ಹಿಡಿದುಕೊಂಡು ಕೇಳುವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ ಎಂಬುದಾಗಿ. ಕರ್ತನಿಗೆ ಸ್ತೋತ್ರ. ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಯೆಹೋಶುವ ಮೂರನೇ ಅಧ್ಯಾಯದಲ್ಲಿ ಸಹಿತವಾಗಿ ಯೆಹೋಶುವನು ದೇವರ ಜನರನ್ನು ನಡೆಸಿದ. ಈ ಯೆಹೋಶುವನ ಬಗ್ಗೆ ಬಹಳ ಇಷ್ಟ ಏನಂದ್ರೆ, ಯೆಹೋಶುವನು ದೇವರ ಜನರನ್ನು ಆತ ನಡೆಸಿದ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಮೋಸೆ ಆದ ನಂತರ ಮೋಸೆ ಆದ ನಂತರ ನಾಯಕ ಯೆಹೋಶುವನು. ಯೆಹೋಶುವನು ಮೂರನೇ ಅಧ್ಯಾಯದಲ್ಲಿ ಈಗ ಬರೆಯಲ್ಪಟ್ಟಿದೆ. ಮೂರನೇ ಅಧ್ಯಾಯ ಒಂದನೇ ವಾಕ್ಯ ಬರೆಯಲ್ಪಟ್ಟಿದೆ, ಯೆಹೋಶುವನು ಬೆಳಗ್ಗೆ ಎದ್ದನು, ಅವನು ಇಸ್ರಾಯೇಲನ್ನು ಸಿಟ್ಟೀಮಿನ ಬಿಟ್ಟು ಯೊರ್ದಾನಿಗೆ ಬಂದ. ಅಂದ್ರೆ ಈ ಯೆಹೋಶುವನು ಸಹಿತವಾಗಿ ಇಲ್ಲಿ ವಾಕ್ಯ ಏನು ಬರೆಯುತ್ತೆ, ಯೆಹೋಶುವನು ಬೆಳಗ್ಗೆ ಎದ್ದನೆಂಬುದಾಗಿ. ಅಂದ್ರೆ ಈ ಬೆಳಗ್ಗೆ ಅದು ಬಹಳ ಬಹಳ ಮುಖ್ಯ ಎಂಬುದಾಗಿ. ಸೊ ಈ ಸತ್ಯವೇದದಲ್ಲಿ ಎಷ್ಟೋ ಜನರು ನಾವು ನೋಡ್ತಾ ಇದ್ದೀವಿ, ಬೆಳಗ್ಗೆ ಯಾರೆಲ್ಲ ಎದ್ದು ದೇವರ ಪಾದಲ್ಲಿದ್ದರು ಅವರು ಒಂದು ಜಯವನ್ನು ಹೊಂದಿಕೊಂಡ್ರು ಎಂಬುದಾಗಿ. ನನ್ನ ನಿನ್ನ ಜೀವಿತದಲ್ಲಿ ಬರ್ತಕ್ಕಂಥ ಕಷ್ಟಗಳು, ಚಿಂತೆಗಳು, ಐಗುಪ್ತ ಎಂಬ ಒಂದು ಕಷ್ಟಗಳು, ಯೆರಿಕೋ ಕೋಟೆ ಎಂಬ ಕಷ್ಟಗಳು ನಮಗೆ ಮುಂದೆ ಕಾಣುವಾಗ ನಾವು ಬೆಳಗ್ಗೆ ಎದ್ದು ನಾವು ಪ್ರಾರ್ಥಿಸುವಾಗ, ಉದಯ ಕಾಲದಲ್ಲಿ ದೇವರನ್ನು ದೃಷ್ಟಿಸುವಾಗ ದೇವರು ಜಯ ಕೊಟ್ಟು ನಡೆಸ್ತಾರೆ ಎಂಬುದಾಗಿ. ಸೊ ಮತ್ತೆ ದಾವೀದನ ಕೀರ್ತನೆ ನೋಡುವಾಗ, ಕೀರ್ತನೆ ಐದನೇ ಅಧ್ಯಾಯದಲ್ಲಿ ದಾವೀದನೊಂದು ಸುಂದರವಾಗಿ ಒಂದು ಮಾತು ಹೇಳ್ತಾನ. ಆ ಕೀರ್ತನೆ ಭಾಗಕ್ಕೆ ಬರೋಣ ನಾವು, ಸಮಯ ಹೆಚ್ಚಾಗಿ ಹೋಗ್ತಾ ಇದೆ. ಸೊ ಕರ್ತನಿಗೆ ಸ್ತೋತ್ರ. ಕೀರ್ತನೆ ಭಾಗ ಐದನೇ ಅಧ್ಯಾಯ ಮೂರನೇ ವಾಕ್ಯ ಬರೆಯಲ್ಪಟ್ಟಿದೆ, ಯೆಹೋವನೇ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿ ಪ್ರಾರ್ಥನೆಯನ್ನು ಸಮರ್ಪಿಸಿ ಸದುತ್ತರವನ್ನು ಎದುರು ನೋಡುತ್ತಿರು ಎಂಬುದಾಗಿ. ಸೊ ರಾಜನು ದಾವೀದನು ಇಲ್ಲಿ ಹೇಳ್ತಾ ಇದ್ದಾನ, ಕೀರ್ತನೆ ಐದನೇ ಅಧ್ಯಾಯ ಮೂರನೇ ವಾಕ್ಯ, ಯೆಹೋವನೇ ಉದಯ ಕಾಲದಲ್ಲಿ ನನ್ನ ಸ್ವರವು ನಿನಗೆ ಕೇಳಿಸುವುದು.
ಸೊ ದಾವೀದನ ಜೀವಿತದಲ್ಲಿ ದೇವರು ದಾವೀದನಿಗೆ ಕೊಟ್ಟಿರ್ತಕ್ಕಂಥ ಒಂದು ಅವನಿಗೆ ಕೊಟ್ಟಿರ್ತಕ್ಕಂಥ ಕಾಲ ಉದಯ ಕಾಲದಲ್ಲಿ ದೇವರು ದೇವರ ಹತ್ರ ಏನು ಪ್ರಾರ್ಥನೆ ಮಾಡ್ತಾನೆ ದಾವೀದನು? ಯೆಹೋವನೇ, ಉದಯ ಕಾಲದಲ್ಲಿ ನನ್ನ ಸ್ವರವನ್ನು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿ ಪ್ರಾರ್ಥನೆ ಸಮ ಸಮರ್ಪಿಸಿ ಎದುರು ನೋಡುತ್ತೀರಿ ಎಂಬುದಾಗಿ. ದಾವೀದನ ಪ್ರಾರ್ಥನೆಯನ್ನು ಕೇಳಿದ ದೇವರು ನನ್ನ ನಿನ್ನ ಪ್ರಾರ್ಥನೆ ಕೇಳ್ತಾರೆ. ಏನಂತೆ? ಈ ಬೆಳಗ್ಗೆ ಅಥವಾ ಉದಯ ಕಾಲದಲ್ಲಿ ನಾವು ಏನ್ ಮಾಡ್ಬೇಕಂತ, ದೇವರ ಸ್ವರಕ್ಕಾಗಿ ದೇವರೇ ದೇವರ ಹತ್ರ ನಮ್ಮ ಪ್ರಾರ್ಥನೆ ವಿಜ್ಞಾಪನೆ ಇಟ್ಟು ನಾವು ಎದುರು ನೋಡ್ಬೇಕಂತ. ನಾವು ಕೇಳಿ ಹಾಗೆ ಬಿಡಬಾರ್ದಂತ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾರ. ಸೊ ನಾವು ಎದುರು ನೋಡುವವರಾಗಿರ್ಬೇಕು. ದೇವರೇ, ಈ ವಿಷಯಕ್ಕಾಗಿ, ಈ ಐಗುಪ್ತವಾಗಿರ್ತಕ್ಕಂಥ ಈ ವಿಷಯಕ್ಕಾಗಿ, ಐಗುಪ್ತ ಎಂಬ ಈ ಪಾಪಕ್ಕಾಗಿ, ಐಗುಪ್ತ ಎಂಬ ಈ ಲೋಕದಲ್ಲಿರ್ತಕ್ಕಂಥ ಕಷ್ಟಗಳಿಗಾಗಿ ನಾವು ಎದುರು ನೋಡಿ ನಾವು ಸದುತ್ತರಕ್ಕಾಗಿ ಆತನ ಎದುರು ನೋಡುವಾಗ ದೇವರು ಪ್ರಾರ್ಥನೆ ಕೇಳ್ತಾರೆ. ಏನಂತ ಬರೆಯಲ್ಪಟ್ಟಿದೆ ವಾಕ್ಯ? ಸೊ ಉದಯ ಕಾಲದ ನನ್ನ ಸ್ವರವನ್ನು ನಿನಗೆ ಕೇಳಿಸುವುದು, ಉದಯ ಕಾಲದಲ್ಲಿ ಪ್ರಾರ್ಥನೆ ಸಮರ್ಪಿಸಿ ನಾವು ಎದುರು ನೋಡುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆತನು ಕೇಳ್ತಾನೆ ಎಂಬುದಾಗಿ. ಸೊ ಮತ್ತೆ ಯೇಸು ಕ್ರಿಸ್ತನ ಸಹಿತವಾಗಿ ಸೊ ವಾಕ್ಯ ಮಾರ್ಕನ ಬರೆದ ಒಂದು ಪತ್ರಿ, ಮಾರ್ಕನ ಬರೆದ ಒಂದು ಗ್ರಂಥ ಇದಕ್ಕೆ ಬರೋಣ ನಾವು. ಕರ್ತನಿಗೆ ಸ್ತೋತ್ರ. ಸುವಾರ್ತೆಗೆ ಬರೋಣ. ಮಾರ್ಕ ಸುಮಾ ಮಾರ್ಕನ ಬರೆದ ಸುವಾರ್ತೆ. ಸೊ ಮಾರ್ಕನ ಬರೆದ ಸುವಾರ್ತೆ ಒಂದನೇ ಮೂವತ್ತೈದನೇ ವಾಕ್ಯ ಈಗ ಬರೆಯಲ್ಪಟ್ಟಿದೆ. ಒಂದು ಮೂವತ್ತೈದು, ಮುಂಜಾನೆ ಇನ್ನು ಮಬ್ಬಿರುವಾಗ ಆತನೆದ್ದು ಹೊರಟು ಅರಣ್ಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸಿದನೆಂಬುದಾಗಿ. ನಮಗೆ ಮಾದರಿಯಾಗಿರ್ತಕ್ಕಂಥ ಯೇಸು ಕ್ರಿಸ್ತನು ಇಲ್ಲಿ ಏನ್ ಮಾಡಿದ್ರಂತ, ಅವರು ಬೆಳಗ್ಗೆ ಎದ್ದು, ಸೊ ವಾಕ್ಯಕ್ಕೆ ಬರೆಯಲ್ಪಟ್ಟಿದೆ, ಮುಂಜಾನೆ ಇನ್ನು ಮೊಬ್ಬಿರುವಾಗ. ಸೊ ಕರ್ತನಿಗೆ ಸ್ತೋತ್ರ. ಕೆಲವೊಬ್ರು ಜೀವಿತ ಹೇಗಿರ್ತಂದ್ರ, ಬೆಳಗ್ಗೆ ಏಳು ಗಂಟೆಗೆ ಎದ್ದೇಳ್ತಾರ, ಸೂರ್ಯನು ಉದಯವಾಗುವಾಗ ಎದ್ದೇಳ್ತಾರ. ಆದ್ರೆ ಇಲ್ಲಿ ಯೇಸು ಕ್ರಿಸ್ತನು ಏನ್ ಮಾಡಿದ್ರಂತ, ಅವರು ಇನ್ನು ಮೊಬ್ಬಿರುವಾಗ, ಅಂದ್ರೆ ಕತ್ತಲಿರುವಾಗ. ಸೊ ಕತ್ತಲಂದ್ರೆ ನಾನು ಊಹಿಸ್ಕೊಳ್ತೀನಿ ನಾಲ್ಕು ಗಂಟೆ ಅಥವಾ ಐದು ಗಂಟೆ ಇರ್ಬೋದು ಎಂಬುದಾಗಿ. ಸೊ ಕತ್ತಲು ಇನ್ನು ಮೊಬ್ಬಿರುವಾಗ ಉದಯ ಕಾಲದಲ್ಲಿ ದೇವರು ಏನ್ ಮಾಡಿದಂತೆ, ಇನ್ನು ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸಿದನೆಂಬುದಾಗಿ. ಈ ವಾಕ್ಯವನ್ನು ಕೇಳ್ತಕ್ಕಂಥ ನಾನು ನನ್ನ ನಿನ್ನ ಜೀವಿತದಲ್ಲಿ ನಾವು ತೀರ್ಮಾನಿಸಿಕೊಳ್ಳೋಣ, ಬೆಳಗ್ಗೆ ಅಥವಾ ಉದಯಕಾಲ ಅದು ಶ್ರೇಷ್ಠವಾದದ್ದು, ಅದು ಬಹಳ ಮುಖ್ಯವಾದದ್ದು. ಆ ಒಂದು ಸಮಯವನ್ನದಲ್ಲಿ ನಾವು ದೇವರನ್ನು ಪ್ರಾರ್ಥಿಸೋಣ. ಸೊ ನಾವು ಇದನ್ನು ಧ್ಯಾನಿಸಿಕೊಂಡಿವಲ್ವಾ? ಸೊ ಮೋಸೆ ಬೆಳಗ್ಗೆ ಎದ್ದು ನಾವು ಬೆಳಗ್ಗೆ ಎದ್ದು ಆತನು ದೇವರ ವಾಗ್ದಾನಗಳನ್ನು, ದೇವರ ಆಜ್ಞೆಗಳನ್ನು ಬರೆದು ದೇವರ ಸನ್ನಿಧಿಯಲ್ಲಿ ಸೀನಾಯಿ ಬೆಟ್ಟದಲ್ಲಿ ಆತನು ದೇವರ ಪ್ರಸನ್ನತೆಯಲ್ಲಿದ್ದನೆಂಬುದಾಗಿ ನಾವು ನೋಡ್ತಾ ಇದ್ವಿ. ಯೆಹೋಶುವನ ಸಹಿತ ಅವನು ಬೆಳಗ್ಗೆ ಎದ್ದನೆಂಬುದಾಗಿ ನಾವು ನೋಡ್ಕೊಂಡಿವಿ. ಕರ್ತನಾದ ಯೇಸು ಕ್ರಿಸ್ತನು ಆತನು ಬೆಳಗ್ಗೆ ಎದ್ದು ಪ್ರಾರ್ಥಿಸಿದನೆಂಬುದಾಗಿ ನೋಡಿದ ಹಾಗೆ, ಹಾಗಾಗಿ ದೇವರು ಆರಿಸಿಕೊಂಡಿರ್ತಕ್ಕಂಥ ಜನಾಂಗವೇ, ಈ ವಾಕ್ಯವನ್ನು ಕೇಳ್ತಕ್ಕಂಥ ದೈವಜನರೇ, ನಿಮ್ಮ ಜೀವಿತದಲ್ಲಿ ಒಂದು ತೀರ್ಮಾನ ಮಾಡಿಕೊಡ್ರಿ. ಸೊ ಬೆಳಗ್ಗೆ ಆ ಒಂದು ಸಮಯ ನೀವು ಕರ್ತನಿಗೆ ಕೊಡ್ರಿ. ಸೊ ಬೆಳಗ್ಗೆ ಎದ್ದು ಮಬ್ಬಿರುವಾಗಲೇ ನಾವು ಪ್ರಾರ್ಥಿಸುವಾಗ, ಉದಯ ಕಾಲದಲ್ಲಿ ದಾವೀದನು ಹೇಳ್ತಾ, ಉದಯ ಕಾಲದಲ್ಲಿ ದೇವರೇ ನನ್ನ ಪ್ರಾರ್ಥನೆಯನ್ನು ನಿನಗೆ ನಿನ್ನ ನನ್ನ ಪ್ರಾರ್ಥನೆಯನ್ನು ನೀ ಕೇಳುವಾತನು, ನಿನಗೆ ಸಮರ್ಪಿಸಿ ನಾನು ಎದುರು ನೋಡುತ್ತೇನೆ ಎಂಬುದಾಗಿ ದಾವೀದನು ಹೇಳುವ ಹಾಗೆ ನಾನು ನೀನು ದೇವರನ್ನು ದೃಷ್ಟಿಸೋಣ. ವಿಶೇಷವಾಗಿ ದೇವರು ನಮ್ಮ ಪ್ರಾರ್ಥನೆ ಆತನು ಕೇಳುವರಾಗಿದ್ದಿರ್ತಾರೆ. ಒಂದು ವೇಳೆ ಲೋಕದಲ್ಲಿ ನಮಗೆ ಕೆಲವೊಂದು ವಿಷಯದಲ್ಲಿ ಜಯ ಸಿಕ್ಕಿಲ್ಲ, ಬೆಳಗ್ಗೆ ಎದ್ದು ನೀವು ಪ್ರಾರ್ಥನೆ ಮಾಡ್ರಿ, ಬೆಳಗ್ಗೆ ಎದ್ದು ನೀವು ದೇವರನ್ನು ಕೂಗಿರಿ, ದೇವರು ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ. ಬೆಳಗ್ಗೆ ಅಪ್ಪ ಅಥವಾ ಈ ಉದಯ ಕಾಲ ಎಂಬ ಈ ಟೈಟ್ಲ್, ಈ ವಾಕ್ಯದಲ್ಲಿ, ಈ ಒಂದು ವಿಷಯದಲ್ಲಿ, ಈ ಒಂದು ತಲೆಬರದಲ್ಲಿ ನಾವು ಧ್ಯಾನಿಸಿಕೊಂಡ ಹಾಗೆ ದೇವರು ಬೆಳಗ್ಗೆ ಅಥವಾ ಉದಯ ಕಾಲ ಎಂಬ ಈ ಒಂದು ವಿಷಯದಲ್ಲಿ ನಮ್ಮನ್ನು ಹೆಚ್ಚಾಗಿ ದೇವರು ಆಶೀರ್ವದಿಸ್ತಾರೆ ಎಂಬುದಾಗಿ ನಾನು ನಂಬ್ತೀನಿ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ಒಂದು ತೀರ್ಮಾನ ಮಾಡಿಕೊಂಡ್ರಿ, ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸ್ತಾರ. ನಾವು ಪ್ರಾರ್ಥಿಸ್ಕೊಂಡು, ಅಪ್ಪ ಕರ್ತನೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಬೆಳಗ್ಗೆ ಈ ಉದಯ ಕಾಲ ಎಂಬ ಈ ಒಂದು ಟೈಟ್ಲಲ್ಲಿ ಕರ್ತನೆ, ಈ ಎರಡನೇ ಭಾಗದಲ್ಲಿ ರಾಜ ನಮ್ಮ ಜೊತೆ ನೀನು ಮಾತಾಡಿದೆ, ಅದಕ್ಕಾಗಿ ಸ್ತೋತ್ರ. ಮೋಶೆಯ ಪ್ರಾರ್ಥನೆ ಕೇಳಿ ಮೋಶೆಗೆ ಆಜ್ಞೆಗಳನ್ನು ಬರೆದುಕೊಟ್ಟ ಆತನು, ಯೆಹೋಶುವನ ಪ್ರಾರ್ಥನೆ ಕೇಳಿದ ಆತನು, ದಾವೀದನ ಸ್ವರವನ್ನು ಕೇಳಿ ಉತ್ತರ ಕೊಟ್ಟ ಆತನು. ಅಪ್ಪ ಯೇಸುವೇ, ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಸಹಿತವಾಗಿ ಬೆಳಗ್ಗೆ ಎದ್ದು ಮೊಬ್ಬಿರುವಾಗಲೇ ಎಂಬುದಾಗಿ ಸಪ್ಪ ಈ ವಾಕ್ಯದಲ್ಲಿ ನಮ್ಮೆಲ್ಲರೂ ನೀನು ಬಲಪಡಿಸಿ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. God bless you all. Praise Lord. ಕರ್ತ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you all. Praise Lord.